ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನಿವತ್ತು ಮನೆಯಲ್ಲಿ ಎಣ್ಣೆ, ಕೊಬ್ಬರಿ ಎಣ್ಣೆ ಜೊತೆಗೆ ಈ ಥರ ಆಯುರ್ವೇದಿಕ್ಕು ಐಟಮ್ಸ್ ಎಲ್ಲ ಹಾಕಿಬಿಟ್ಟು ಎಣ್ಣೆ ಯಾವ ಥರ ತಯಾರು ಮಾಡೋದು ಅಂತ ಹೇಳ್ತೀನಿ, ನೋಡೋಣ ಬನ್ನಿ. ತಲೆಗೆ ಎಣ್ಣೆ ಹಚ್ಕೊಳ್ಳೇಬೇಕು, ಇಲ್ಲಾಂದರೆ ಕಣ್ಣು ಉರಿತವೆ ಮತ್ತು ನಿದ್ದೆ ಚೆನ್ನಾಗಿ ಬರೋದಿಲ್ಲ. ನಾನಿಲ್ಲಿ ಗಾಣದ ಎಣ್ಣೆ ತೊಗೊಂಡಿದ್ದೀನಿ, ಒಂದು ಅರ್ಧ ಲೀಟ್ರು ಕೊಬ್ಬರಿ ಎಣ್ಣೆ, ಗಾಣದ ಎಣ್ಣೆ ಹಾಕ್ಸಿದ್ದೆ ನಾನು ಕೊಬ್ಬರಿ ಕೊಟ್ಬಿಟ್ಟು, ಒಂದು ಅರ್ಧ ಲೀಟ್ರ್ ಇದೆ. ಇದನ್ನು ಈಗ ಇದೆಲ್ಲ ಸಾಮಾನು ಹಾಕ್ಬಿಟ್ಟು ಯಾವ ಥರ ಎಣ್ಣೆ ಮಾಡ್ಕೊಳ್ಳೋದು ಮನೆಯಲ್ಲೇ ಅಂತಂದು ಹೇಳ್ತೀನಿ. ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ, ಇದಕ್ಕೆ ಒಂದು ಚಮಚ ಮೆಂತ್ಯ ತೊಗೊಂಡಿದ್ದೀನಿ, ಒಂದು 10 ದಾಸವಾಳದ ಎಲೆ, ಇಲ್ಲ ನೀವು ಹೂವಿದ್ದರೆ ಹೂವನ್ನೇ ತೊಗೋಬೋದು, ದಾಸವಾಳದ ಎಲೆ ತೊಗೊಂಡಿದ್ದೀನಿ. ಇದು ಅಲೋವೆರಾ ತೊಗೊಂಡಿದ್ದೀನಿ. ಅಲೋವೆರಾದಲ್ಲಿ ಅದರೊಳಗಡೆ ವೈಟ್ ಇರುತ್ತಲ್ಲ ಜೆಲ್ಲು, ಅದನ್ನು ತಕ್ಕೋಬೇಕು. ಅದನ್ನೆಲ್ಲ ತಕ್ಕೊಂಡಿದ್ದೀನಿ ನೋಡಿರಿ ಈ ಥರ. ಈಗ ಇಷ್ಟು ಬಂದಿದೆ ಅದರಲ್ಲಿ. ಈಗ ಸ್ವಲ್ಪ ಲೋ ಫ್ಲೇಮಲ್ಲಿ ನಿಧಾನಕ್ಕೆ ಕಾಯೋದಕ್ಕಿಡಬೇಕು ಎಣ್ಣೆ, ಕೊಬ್ಬರಿ ಎಣ್ಣೆನ ಸ್ವಲ್ಪ ಹುಷಾರಾಗಿರಬೇಕು, ಹೈ ಫ್ಲೇಮ್ ಇಟ್ಕೋಬಾರ್ದು, ನಿಧಾನಕ್ಕೆ ಕಾಯಿಸ್ಕೋಬೇಕು. ಇದು ಉದುರೋದು ಕಂಟ್ರೋಲ್ ಆಗುತ್ತೆ, ಮತ್ತು ಉದ್ದ ಬೆಳೆಯುತ್ತೆ ಕೂದಲು, ಮತ್ತು ರಫ್ ಆಗ್ತವೆ ಕೂದಲು, ಒಂಥರ ದಪ್ಪ ತುಂಬ ಚೆನ್ನಾಗಿರ್ತವೆ. ಮೆಂತ್ಯ ಹಾಕೋದ್ರಿಂದ ನಯಸ್ಸಾಗ್ತವೆ ಕೂದಲು, ಒಂಥರ ಸಿಲ್ಕ್ ಥರ ಬರ್ತವೆ ಕೂದಲು ಮೆಂತ್ಯ ಹಾಕೋದ್ರಿಂದ. ಹಾಗಾಗಿ ಈ ಥರ ಎಣ್ಣೆ ಮನೆಯಲ್ಲೇ ಮಾಡ್ಕೊಂಡ್ರೆ, ಬರೀ ಕೊಬ್ಬರಿ ಎಣ್ಣೆ ಹಚ್ಕೊಳ್ಳೋದ್ಕಿಂತ ಈ ಥರ ರೆಡಿ ಮಾಡ್ಕೊಂಡು ಹಚ್ಕೊಂಡ್ರೆ ತುಂಬ ಕೂದಲು ಹೆಲ್ತಿಯಾಗಿರ್ತವೆ, ತುಂಬಾ ಚೆನ್ನಾಗಿರ್ತವೆ. ಈಗ ಸುಮಾರಿಗೆ ಬಿಸಿ ಆಗ್ಬೇಕು ಎಣ್ಣೆ, ಜಾಸ್ತಿ ಕಾಯಬಾರ್ದು. ನಿಧಾನಕ್ಕೆ ಕಾಯಿಸ್ಕೊಳ್ಳೋಣ, ಯಾಕಂದರೆ ಮುಖಕ್ಕೆಲ್ಲ ಸಿಡಿದು ಬಿಡುತ್ತಲ್ಲ, ಅದಕ್ಕೋಸ್ಕರ ಯಾವಾಗಲೂ ಲೋ ಫ್ಲೇಮಲ್ಲೇ ಎಣ್ಣೆ ಕಾಯಿಸ್ಕೋಬೇಕು ಕೊಬ್ಬರಿ ಎಣ್ಣೆ. ತಲೆಗೆ ಎಣ್ಣೆ ಹಚ್ಕೊಂಡ್ರೆ ಒಳ್ಳೇದಲ್ವ, ಇಲ್ಲ ಕೂದಲು ಉದುರೋಗ್ಬಿಡ್ತವೆ ಬೇಗನೆ, ಚಿಕ್ಕ ವಯಸ್ಸಿಗೆ ಉದುರ್ಬಿಡ್ತಾವೆ ಕೂದಲು ಈಗಿನವರು ಹುಡುಗರಿಗೆಲ್ಲನ. ಅದಕ್ಕೋಸ್ಕರ ಎಣ್ಣೆ ಹಚ್ಕೊಂಡು ಅವನ್ನ ಆರೈಕೆ ಮಾಡಬೇಕು. ಕೂದಲಿಲ್ಲ ಅಂದ್ರೆ ಮುಖ ಚೆನ್ನಾಗಿ ಕಾಣಿಸಲ್ಲ. ಅದು ಹೆಣ್ಮಕ್ಳಿಗಂತೂ ಕೂದಲು ಬೇಕೇ ಬೇಕು. ಈ ಥರ ಮನೆಯಲ್ಲೇ ಮಾಡ್ಕೊಂಡು ಹಚ್ಕೋಬೋದು. ಈಗ ಅಂಗಡಿಯಲ್ಲಿ 300-400 ರೂಪಾಯಿ ಕೊಟ್ಟು ಹೇರ್ ಆಯಿಲ್ ತಂದು ಹಚ್ಕೊಳೋದ್ಕಿಂತ ಮನೆಯಲ್ಲಿ ಈ ಥರ ಎಲ್ಲ ಮನೆಯಲ್ಲೇ ಸಿಗೋ ವಸ್ತುಗಳನ್ನೇ ಬಳಸ್ಕೊಂಡು ಈ ಥರ ಎಣ್ಣೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರ್ತವೆ ಕೂದಲು. ಇದನ್ನೆಲ್ಲ ರೆಡಿ ಆದಮೇಲೆ ಇದನ್ನು ತಲೆ ಸ್ನಾನ ಮಾಡೋದಕ್ಕಿಂತ ಮುಂಚೆ 1-2 ಗಂಟೆ ಮುಂಚೆ ಹಚ್ಕೊಂಡು ಆಮೇಲೆ ತಲೆ ಸ್ನಾನ ಮಾಡಿದರೆ ಸಾಕು. ಸ್ವಲ್ಪ ಬಿಸಿ ಆಗಿದೆ ಈಗ ಎಣ್ಣೆ. ಈಗ ಫಸ್ಟು ಮೆಂತ್ಯ ಹಾಕಬೇಕು. ಸ್ವಲ್ಪ ಮೆಂತ್ಯ ಎಲ್ಲ ಅದರಲ್ಲಿ ಕುದಿಬೇಕು, ಮೆಂತ್ಯ ಫ್ರೈ ಆಗಬೇಕು, ಸ್ವಲ್ಪ ಕೆಂಪಗಾಗ್ಬೇಕು ಮೆಂತ್ಯ.
ಕೂದಲು ಉದುರ್ತವೆ ಅಂತ ಡಾಕ್ಟ್ರ್ ಹತ್ರ ಹೋಗೋದ್ಕಿಂತ ಮನೆಯಲ್ಲೇ ಈ ಥರ ಮಾಡಿಕೊಂಡ್ರೆ ಬೆಸ್ಟು. ನೋಡಿರಿ, ಈಗ ಮೆಂತ್ಯ ಸಿಡಿತಾ ಇದ್ದಾವೆ, ಪಟ್ ಪಟ ಅಂತ ಇದ್ದಾವೆ. ಸ್ಮೆಲ್ ಬಂದುಬಿಡುತ್ತೆ ಆಗಲೇ ಮೆಂತ್ಯ ಹಾಕಿದ ತಕ್ಷಣವೇ ಘಮ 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 ಅಂತ ಸ್ಮೆಲ್ ಬರುತ್ತೆ. ಸ್ವಲ್ಪ ಮೆಂತ್ಯ ಕೆಂಪಗಾಗಲಿ. ನಾನು ಕೊಬ್ಬರಿ ಎಣ್ಣೆ ಇದು, ಗಾಣದ ಎಣ್ಣೆ ಇದು, ಇಲ್ಲ ನೀವು ಪ್ಯಾರಾಚ್ಯೂಟ್ ಎಣ್ಣೆಗಾದರೂ ಈ ಥರ ಮಾಡ್ಕೋಬೋದು. ಈಗ ಸ್ವಲ್ಪ ಕೆಂಪಗಾದವು ನೋಡಿರಿ, ಈಗ ಮೆಂತ್ಯ ಕೆಂಪಗಾಗಿದ್ದಾವೆ. ಈಗ ಇಷ್ಟಾದರೆ ಸಾಕು. ಈಗ ಕರಿಬೇವು ಹಾಕ್ತಾಯಿದ್ದೀನಿ. ಯಾವಾಗಲೂ ದೂರ ಇರಬೇಕು, ಗ್ಯಾಸಿನ ಮುಂದೆ ಮುಖ ದೂರ ಇಟ್ಕೋಬೇಕು ಈ ಥರ ಮಾಡಬೇಕಾದ್ರೆ, ಇಲ್ಲಾಂದರೆ ಮುಖಕ್ಕೆಲ್ಲ ಸಿಡಿದ್ಬಿಡುತ್ತೆ. ಕರಿಬೇವೆಲ್ಲ ಹಸಿ ಇರುತ್ತಲ್ಲ, ಅದಕ್ಕೋಸ್ಕರ. ಸ್ವಲ್ಪ ಫ್ರೈ ಆಗಲಿ ಕರಿಬೇವು. ಈಗ ದಾಸವಾಳದ ಎಲೆನೂ ಹಾಕ್ತಾಯಿದ್ದೀನಿ. ಸ್ವಲ್ಪ ಮುಚ್ಚಿಬಿಟ್ಟೆ ಸಿಡಿಯುತ್ತೆ ಅಂತಂದು. ಸ್ವಲ್ಪ ಕುದಿಬೇಕಿದು. ಎಣ್ಣೆಯಲ್ಲಿ ಚೆನ್ನಾಗಿ ಅದೆಲ್ಲ ರಸ ಬಿಟ್ಕೊಳ್ಳುತ್ತದು. ಈಗ ಅಲೋವೆರಾ ಹಾಕ್ತಾಯಿದ್ದೀನಿ. ಆ ಜೆಲ್ ತಕ್ಕೊಂಡಿದ್ನಲ್ಲ ಅದನ್ನು, ಅದು ಸ್ವಲ್ಪ ಕುದಿಬೇಕು. ನಾನೊಂದು ಅರ್ಧ ಲೀಟ್ರ್ ಎಣ್ಣೆಗೆ ಮಾಡ್ಕೊಳ್ತಾಯಿದ್ದೀನಿ. ಚೆನ್ನಾಗಿ ಕುದಿಸ್ಕೊಳ್ಳೋಣ ಈಗ, ಅದರದ್ದೆಲ್ಲ ಬಿಟ್ಕೊಳ್ಳಿ. ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಎಣ್ಣೆ ಈಗ. ಈಗ ಚೇಂಜ್ ಆಗಿದೆ ಕಲರ್. ಈಗ ಅದು ಅಲೋವೆರಾದ್ದು ಅದು ಪೀಸು.
ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಈಗ ಆಗಿದೆ, ಅಲೋವೆರಾ ಎಲ್ಲ ಕೆಂಪಗಾಗಿದೆ. ಈಗ ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟಿದ್ದೆ, ತಣ್ಣಗಾದ್ಮೇಲೆ ಸೋಸೋಣ ಅಂತಂದು. ಈಗ ಎಣ್ಣೆ ಎಲ್ಲ ಕಲರ್ ಚೇಂಜ್ ಆಗಿದೆ, ಒಂಥರ ಕೆಂಪು ಕಲರ್ ಬಂದಿದೆ, ಆಯುರ್ವೇದಿಕ್ ಎಣ್ಣೆ ಟೈಪು. ಇದನ್ನು ಸೋಸ್ತೀನಿ. ಈಗ ಒಂದು ಬಾಟ್ಲಿಗೆ ಸೋಸ್ಕೊಳ್ತೀನಿ. ತಣ್ಣಗಾಗೋವರೆಗೂ ಬಿಟ್ಟಿದ್ದೆ ನಾನು. ಪ್ಲಾಸ್ಟಿಕ್ಕಿಂದ್ರಲ್ಲಿ ಸೋಸೋದು ಬೇಡ, ಈ ಥರ ಸ್ಟೀಲಿಂದ ತೊಗೋಬೇಕು ಸೋಸೋದಕ್ಕೆ. ಒಂದು ಬಾಟಲ್ ತೊಗೊಂಡಿದ್ದೀನಿ ನಾನು ಸೋಸೋದಕ್ಕೆ. ಈಗ ಸೋಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಎಣ್ಣೆ ಇದು. ಸ್ಮೆಲ್ ಘಮ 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 ಅಂತ ಇದೆ. ತಲೆ ಸ್ನಾನ ಮಾಡೋದಕ್ಕಿಂತ ಮುಂಚೆ ಒಂದು 3 ಗಂಟೆ 2 ಗಂಟೆ ಮುಂಚೆ ಚೆನ್ನಾಗಿ ಬುಡಕ್ಕೆ ಹಾಕ್ಬೇಕು. ಕೂದಲು ಬೇರಿರುತ್ತಲ್ವ, ಅಲ್ಲಿಗೆ ಹಾಕಿ ಚೆನ್ನಾಗಿ ತಿಕ್ಕೋಬೇಕು. 1-2 ಗಂಟೆ ಬಿಟ್ಟು ಆಮೇಲೆ ತಲೆ ಸ್ನಾನ ಮಾಡಬೇಕು. ಕೂದಲು ಉದ್ದ ಬೆಳೀತವೆ, ಮತ್ತು ಉದ್ರೋದು ಕಂಟ್ರೋಲ್ ಆಗ್ತವೆ, ಬಿಳಿ ಕೂದಲು ಕಂಟ್ರೋಲ್ ಆಗುತ್ತೆ. ಚೆನ್ನಾಗಿದೆ ನೋಡಿರಿ ಎಣ್ಣೆ. ಈಗ ನಾನೊಂದು ಬಾಟ್ಲಿಗೆ ಹಾಕ್ಕೊಂಡಿದ್ದೀನಿ. ಇದು ಸೋಸಿರೋದೆಲ್ಲ ಇರುತ್ತಲ್ಲ, ಇದನ್ನು ವೇಸ್ಟ್ ಮಾಡೋದು ಬೇಡ. ಇದನ್ನು ಮಿಕ್ಸಿಗೆ ಹಾಕ್ಕೊಂಬಿಟ್ಟು ಸ್ವಲ್ಪ ಮೆಹಂದಿ ಪುಡಿ ಹಾಕಿ ತಲೆಗೆ ಹಚ್ಕೊಂಡ್ರೆ ಆಯಿತು. ಅದರಲ್ಲಿ ಕೊಬ್ಬರಿ ಎಣ್ಣೆ ಭಾಳ ಇರುತ್ತೆ. ಸ್ವಲ್ಪ ಮೆಹಂದಿ ಪುಡಿ ಹಾಕಿ ಮಿಕ್ಸಿ ಮಾಡಿಬಿಟ್ಟು ತಲೆಗೆ ಹಚ್ಕೋಬೇಕು. ಇದನ್ನು ವೇಸ್ಟ್ ಮಾಡೋದು ಬೇಡ, ಇದು ಚೆನ್ನಾಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you friends.